ಅಧರ್ಮದಿಂದ ಧರ್ಮದೆಡೆಗೆ ಬೆಳಗುವ ದೀಪ ನಮ್ಮೆಲ್ಲರ.
ಗೌರವಾನ್ವಿತ ಸಸೀಲ್ ನಯಮೋನಿಸಿ ಸಾಹೇಬರು ನಮ್ಮನ್ನು ಸೇರ್ಕೊಂಡಿದ್ದಾರೆ. ಅವರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಗೌರವ ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಿದ್ದೇವೆ.
ದೀಪ ಪ್ರಜ್ವಲನವನ್ನು ನೆರವೇರಿಸಬೇಕಾಗಿ ಪೂಜ್ಯ ಕಾವಂದರಲ್ಲಿ ಮತ್ತು ಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ. ಅಧಿಕೃತವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ ಪೂಜ್ಯ ಪಾದರು, ಜೊತೆಗೆ ವೇದಿಕೆ ಮೇಲಿರುವ ಎಲ್ಲ ಗೌರವಾನ್ವಿತ ಅತಿಥಿ ಅಭ್ಯಾಗತರು. ನಮ್ಮೆಲ್ಲರ ಮನ ಮತ್ತು ಮನೆಗಳು ಬೆಳಗಲಿ. ಮಂಜುನಾಥ ಸ್ವಾಮಿಯ ಕೃಪಾಶೀರ್ವಾದ ಈ ನಾಡಿಗೆ ಸದಾಕಾಲ ನೆರವೇರಲಿ ಅನ್ನುವಂಥ ಪ್ರಾರ್ಥನೆಯನ್ನ ನೆರವೇರಿಸ್ತಾ, ಮಂಜುನಾಥ ಸ್ವಾಮಿಯ ಕೃಪೆಯನ್ನ ಬೇಡ್ತಾ ಈಗ ಜ್ಯೋತಿ ಪ್ರಜ್ವಲನಗೊಳ್ತಾ ಇದೆ. ದೀಪವು ನಿಲ್ಲದೆ, ಗಾಳಿಯು ನಿಲ್ಲದೆ, ಹಾರದಿರಲು ಬೆಳಗುವ ಕವಿವಾಣಿಯನ್ನ
ಎಲ್ಲರೂ ಎದ್ದು ನಿಂತು ಉದ್ಘಾಟನಾ ಕಾರ್ಯಕ್ರಮವನ್ನ ವೀಕ್ಷಿಸಬೇಕು.
ಮಂಜುನಾಥ ಸ್ವಾಮಿ ಕಿ, ಮಂಜುನಾಥ ಸ್ವಾಮಿ ಕಿ.
ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಕವಿ ಕರ್ಕಿಯವರ ವಾಣಿಯಂತೆ ದೀಪ ನಮ್ಮೆಲ್ಲರ ಮನಸ್ಸುಗಳು ಬೆಳಗಲಿ. ಮಂಜುನಾಥ ಸ್ವಾಮಿಯ ಕೃಪಾಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಅನ್ನುವಂಥ ಪ್ರಾರ್ಥನೆಯನ್ನ ಭಗವಂತನಲ್ಲಿ ಬೇಡುತ್ತೇವೆ.
ಜೋರಾದ ಚಪ್ಪಾಳೆಯೊಂದಿಗೆ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು. ಜೋರಾದ ಚಪ್ಪಾಳೆ, ಚಪ್ಪಾಳೆ.
ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ನೀತಿ ಸಲಹೆಗಾರರಾದ ಬಿ.ಆರ್. ಪಾಟೀಲ್ ಅವರು ಕೂಡ ಜ್ಯೋತಿಯನ್ನು ಬೆಳಗಿಸಬೇಕಾಗಿ ಕೋರುತ್ತೇನೆ. ಈಗ ಸಮಾರಂಭದ ಮುಂದುವರೆದ ಭಾಗ. ದಕ್ಷಿಣ ಕರ್ನಾಟಕದಲ್ಲಿ ತೆಂಗಿನ ಹಿಂಗಾರನ್ನು ಅರಳಿಸಿ ನಮ್ಮ ಭಾಗಕ್ಕೆ ಸಮೃದ್ಧಿಯನ್ನ ನೆರವೇರಿಸಬೇಕನ್ನುವಂಥ ಪ್ರಾರ್ಥನೆಯನ್ನ ಮಂಜುನಾಥ ಸ್ವಾಮಿಯಲ್ಲಿ ನೆರವೇರಿಸ್ತಾ ಹಿಂಗಾರನ್ನು ಅರಳಿಸ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಆ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗೋಣ. ಕಲ್ಪ ವೃಕ್ಷದ ಆ ಫಲ ನಮಗೆ ಕಲ್ಪವನ್ನು ನೀಡಲಿ, ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ಇಲ್ಲಿರುವಂತ ನಮ್ಮೆಲ್ಲರಿಗೆ ಸುಖ, ಶಾಂತಿ, ಸಮೃದ್ಧಿ ಮಂಜುನಾಥ ಸ್ವಾಮಿಯ ಮುಖೇನ ನಮ್ಮೆಲ್ಲರ ಮನಸ್ಸುಗಳನ್ನು ಅಳಿಸುವಂತ ಶಕ್ತಿ ಕೊಡಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾನ್ಯ ಮಂತ್ರಿಗಳು, ವೇದಿಕೆಯ ಎಲ್ಲ ಗೌರವಾನ್ವಿತ ಗಣ್ಯರು ನೆರವೇರಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಸಮಾರಂಭದ ಮುಖ್ಯವಾದಂಥ ಘಟ್ಟಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಯುನಿಸೆಫ್ ನೀರು ಉಳಿಸುವ ಕಾರ್ಯಕ್ರಮದ ಕರಪತ್ರ ಮತ್ತು ಡ್ಯಾಶ್ ಬೋರ್ಡಿನ ಉದ್ಘಾಟನೆ. ಆ ಕಾರ್ಯವನ್ನ ಪೂಜ್ಯರ ಪ್ರಸಾದ ಹಸ್ತದಿಂದ ಚಾಲನೆ ನೀಡ್ತಾ ಇದ್ದೇವೆ. ಅದಕ್ಕೆ ತಯಾರಿಯಲ್ಲಿರುವಂತಹ ಯುನಿಸೆಫಿನ ವ್ಯವಸ್ಥಾಪಕರು ಪೂಜ್ಯರು ಡಿಜಿಟಲ್ ಮೂಲಕ ಅದಕ್ಕೆ ಮಾನ್ಯ ಸಂಸದರು ಹನಿ ನೀರು ನಮ್ಮೆಲ್ಲರ ಜೀವ ಜಲವನ್ನು ಉಳಿಸಬೇಕು. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಡಿಜಿಟಲ್ ರೀತಿಯಲ್ಲಿ ಒಂದು ಡ್ಯಾಶ್ ಬೋರ್ಡ್ ಉದ್ಘಾಟನೆ ಆಗ್ತಾ ಇದೆ.
ಜೋರಾದ ಚಪ್ಪಾಳೆಯೊಂದಿಗೆ ಗೌರವವನ್ನು ಸಲ್ಲಿಸೋಣ.
ಹನಿ ಹನಿ ನೀರು ವ್ಯರ್ಥವಾಗದೆ ಸಮುದ್ರದ ಪಾಲಾಗುವುದು ಬೇಡ. ನಮ್ಮೆಲ್ಲರ ಜೀವ ಜಲ ಉಳಿಸುವ ನಿಟ್ಟಿನಲ್ಲಿ ಪೂಜ್ಯರ ಕಾರ್ಯವನ್ನು ಸ್ಮರಿಸಿ ಈಗ ಒಂದು ಕರಪತ್ರ ಮತ್ತು ಆ್ಯಪಿನ ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ ಪೂಜ್ಯರು. ಜೊತೆಗೆ ವೇದಿಕೆಯಲ್ಲಿರುವಂತಹ ಮಾನ್ಯ ಶಾಸಕರು, ಸಂಸದರು, ಜೊತೆಗೆ ಸಚಿವರು, ವಿಧಾನ ಪರಿಷತ್ತಿನ ಎಲ್ಲ ಸದಸ್ಯರುಗಳು ಈ ಕಾರ್ಯಕ್ಕೆ ಸಾಕ್ಷಿಯಾಗಿದ್ದಾರೆ.
ನೀರು ಉಳಿಸಿ ಕಾರ್ಯಕ್ರಮದ ಕರಪತ್ರ ಬಿಡುಗಡೆಯನ್ನ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಕರಪತ್ರ ಬಿಡುಗಡೆಯನ್ನ ಮಾಡಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ನೀರು ಉಳಿಸಿ ಯೋಜನೆಗೆ ಇವತ್ತು ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನ ಸಲ್ಲಿಸೋಣ.
ಸೋರಿಕೆಯಾಗುವ ಟ್ಯಾಪ್ಗಳನ್ನು ಸರಿಪಡಿಸಿ ಹರಿಯುವ ನೀರನ್ನು ನಿಯಂತ್ರಿಸುವ ಜೊತೆಗೆ ಜಾಗೃತರಾದರೆ ದಿನಂಪ್ರತಿ 17 ಲೀಟರ್ ನೀರು ಉಳಿಸಬಹುದು ಅನ್ನುವಂಥ ಜಾಗೃತಿಯನ್ನು ಮೂಡಿಸುವಂಥದ್ದೇ ನೀರನ್ನು ಉಳಿಸಿ ಎನ್ನುವ ಯೋಜನೆ ಮತ್ತು ಆಂದೋಲನ ಆಗಿದೆ. ಈಗ ಕಾರ್ಯಕ್ರಮದ ಇನ್ನೊಂದು ಮುಖ್ಯವಾದಂಥ ಘಟ್ಟ ಜನಜಾಗೃತಿ ಕಾರ್ಯಕ್ರಮಗಳ ಉದ್ಘಾಟನೆ. ಜನಜಾಗೃತಿ ಕಾರ್ಯಕ್ರಮವು ಧರ್ಮಸ್ಥಳದ ಪೂಜ್ಯ ಧರ್ಮಾಧಿಕಾರಿಗಳಾದಂಥ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಕಲ್ಪನೆಯಲ್ಲಿ ಮೂಡಿಬಂದಂಥ ಕನಸಿನ ಅಪೂರ್ವವಾದಂಥ ಕಾರ್ಯಕ್ರಮ. ಜನರ ಸುಸ್ಥಿರ ಪ್ರಗತಿಗೆ ಮದ್ಯಪಾನ ತೊಡಕಾಗುವುದನ್ನು ಅರಿತಂಥ ಪೂಜ್ಯರು 1992ರಲ್ಲಿ ದುಶ್ಚಟಗಳ ವಿರುದ್ಧ ಹೋರಾಡಲು ಜನಜಾಗೃತಿ ಸಂಘಟನೆಯನ್ನು ಹುಟ್ಟುಹಾಕಿದರು. ಅದು ಹೆಮ್ಮರವಾಗಿ ಬೆಳೆದು ಇವತ್ತು ಕಲಬುರಗಿಗೆ ಮತ್ತು ನಮ್ಮ ಪ್ರದೇಶಕ್ಕೆ ಬಂದಿದೆ. ದುಶ್ಚಟ ಮುಕ್ತವಾದಂಥ ಸಮಾಜವನ್ನು ಕಟ್ಟಬೇಕು, ಜನರು ಕುಡಿಯುವುದನ್ನು ಬಿಟ್ಟು ದುಡಿಯುವುದನ್ನು ಜಾಸ್ತಿ ಮಾಡಬೇಕು ಅನ್ನುವಂಥದ್ದು ಪೂಜ್ಯರ ಸಂಕಲ್ಪ. ಆ ಸಂಕಲ್ಪದ ಭಾಗವಾಗಿ ಇವತ್ತು ಪೂಜ್ಯರು ಜನಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಜೊತೆಗೆ
ಜನಜಾಗೃತಿ ವೇದಿಕೆಯ ಅಧ್ಯಕ್ಷರುಗಳ ವೇದಿಕೆಗೆ ಬರಬೇಕು. ಕಲಬುರಗಿಯ ಸಿಎನ್ ಬಬಲ್ಗಾಂವ್ ಅವರು,
ಯಾದಗಿರಿಯ ನಾಗರತ್ನ ಮೂರ್ತಿ ಅಂಕೂರ್ ಅವರು, ಬೀದರ್ನ ವಿರೂಪಾಕ್ಷ ಗಾಂಧಿ ಅವರು, ವಿಜಯಪುರದ ಸೋಮನಗೌಡ ಪಾಟೀಲ್ ಅವರು ಬಂದು ಪ್ರೀತಿಯ ಒಂದು ಜನಜಾಗೃತಿ ವೇದಿಕೆಯ ಆದೇಶ ಪ್ರತಿಯನ್ನ ಸ್ವೀಕಾರ ಮಾಡಿ ಸಮಾಜವನ್ನ ಸಂಘಟಿಸಲು ತಾವು ಸಹಕರಿಸಬೇಕಾಗಿ ವಿನಂತಿ ಮಾಡ್ತೇನೆ.
ಜನಜಾಗೃತಿ ಕಾರ್ಯಕ್ರಮದ ಕರಪತ್ರ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ ಪರಮ ಪೂಜ್ಯರು ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರು.
ಈಗಾಗಲೇ ರಾಜ್ಯಾದ್ಯಂತ 1830 ಮದ್ಯವರ್ಧನ ಶಿಬಿರಗಳನ್ನ ನೆರವೇರಿಸಿ ಅದರಲ್ಲಿ 1,24,872 ಮದ್ಯವರ್ಧನ ಶಿಬಿರಗಳಲ್ಲಿ ಆ ಶಿಬಿರದಲ್ಲಿರುವಂತಹ ದುಶ್ಚಟಕ್ಕೆ ದಾಸರಾಗಿರುವಂತಹ ಮದ್ಯಪ್ರಿಯರನ್ನ ಆ ಪ್ರಿಯರಿಂದ ಬಿಡಿಸಿ ಅವರನ್ನ ಸ್ವಾಸ್ಥ್ಯ ಸಂಕಲ್ಪದತ್ತ ತೆಗೆದುಕೊಂಡು ಹೋಗಿರುವಂಥದ್ದು ಈ ಕಾರ್ಯಕ್ರಮದ ಮುಖ್ಯ ಭಾಗವಾಗಿದೆ. 3100 ನವಜೀವನ ಸಮಿತಿ ಸದಸ್ಯರಿಗೆ ನೀಡಲಾದ ಸ್ವ ಉದ್ಯೋಗ ತರಬೇತಿಗಳಲ್ಲಿ 30 ತರಬೇತಿಗಳಲ್ಲಿ ಭಾಗವಹಿಸಿದ ಫಲಾನುಭಕ್ತರು 856, ನಡೆಸಲಾದ ಜಾಗೃತಿ ಕಾರ್ಯಕ್ರಮಗಳು 6318, ಗಾಂಧಿ ಜಯಂತಿ, ನವಜೀವನ ಸಮಿತಿ ಸದಸ್ಯರಿಗೆ ಹಲವು ಕಾರ್ಯಕ್ರಮದ ಮೂಲಕ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಈಗ ಇನ್ನೊಂದು ವಿಶೇಷವಾದಂತಹ ಕಾರ್ಯ, ಶೌರ್ಯ ವಿಪತ್ತು ನಿರ್ವಹಣಾ ಸಮಿತಿಗಳಿಗೆ ಚಾಲನೆಯನ್ನ ಪೂಜ್ಯ ಅಪ್ಪಾಜಿಯವರ ಪ್ರಸಾದದಿಂದ ನೆರವೇರಿಸಬೇಕಾಗಿ ಕೋರುತ್ತೇನೆ.
ಪ್ರಕೃತಿ ವಿಕೋಪ ಮತ್ತಿತರ ಕಾರಣಗಳಿಂದಾಗಿ ಸಂಭವಿಸುವ ಅವಘಡಗಳಿಗೆ ಸ್ಥಳೀಯವಾಗಿ ತುರ್ತು ನೆರವು ಸಿಗಲಿ ಎಂಬ ಉದ್ದೇಶದಿಂದ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಶೌರ್ಯ ವಿಪತ್ತು ನಿರ್ವಹಣಾ ಕಾರ್ಯಕ್ರಮ ಎನ್ನುವ ಒಂದು ವಿನೂತನ ಸೇವಾ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ಶೌರ್ಯ ವಿಪತ್ತು ಸ್ವಯಂ ಸೇವಕರು, ಸ್ಥಳೀಯ ಅಗ್ನಿಶಾಮಕ ದಳ ಮತ್ತಿತರ ವಿಪತ್ತು ನಿರ್ವಹಣಾ ಸಂಘಟನೆಗಳೊಂದಿಗೆ ಸಮಸ್ಯೆಗೆ ಎದುರಾದಾಗ ತತ್ಕ್ಷಣಕ್ಕೆ ಬಂದು ಧಾವಿಸಿ ತಮ್ಮ ಕೈಲಾದ ಸೇವೆಯನ್ನ ಸಲ್ಲಿಸುವಂತಹ ವಿಶಿಷ್ಟವಾದಂತಹ ಕಾರ್ಯಕ್ರಮ 2020ನೇ ಇಸ್ವಿಯಲ್ಲಿ ಪ್ರಾರಂಭವಾಯಿತು.
ರಾಜ್ಯಾದ್ಯಂತ 91 ತಾಲೂಕುಗಳಲ್ಲಿ ಈ ಕಾರ್ಯಕ್ರಮವು ಚಾಲ್ತಿಯಲ್ಲಿರುತ್ತದೆ. ರಾಜ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ಶೌರ್ಯ ಸ್ವಯಂ ಸೇವಕರ ಸಂಖ್ಯೆ 10,460. ಒಟ್ಟು ಶೌರ್ಯ ವಿಪತ್ತು ನಿರ್ವಹಣೆಗಳ ಸಂಖ್ಯೆ 648. ಸ್ವಯಂ ಸೇವಕರು ಇವರಿಗೆ ನೀಡಿದ ತುರ್ತು ಸೇವೆಗಳು 1,72,685. ಹೀಗೆ ಪ್ರಾದೇಶಿಕ ಕಲಬುರಗಿ ವ್ಯಾಪ್ತಿಯಲ್ಲಿ ಅಫಜಲ್ಪುರ್, ಸೇಡಂ, ಚಿಂಚೋಳಿ, ಯಾದಗಿರಿ, ಜೇವರ್ಗಿ, ಚಿತ್ತಾಪುರ ಒಟ್ಟು ಆರು ತಾಲೂಕುಗಳಲ್ಲಿ 51 ಸಮಿತಿಗಳನ್ನು ನೇಮಿಸಿ 668 ಸ್ವಯಂ ಸೇವಕರಿಗೆ ಮಾರ್ಗದರ್ಶನ ಮಾಡಿ ಇದುವರೆಗೆ 1333 ಸೇವೆಗಳನ್ನು ನಾವು ನೀಡಿದ್ದೇವೆ. ಈಗ ಕಾರ್ಯಕ್ರಮದ ಇನ್ನೊಂದು ಮುಖ್ಯವಾದಂತಹ ಘಟ್ಟಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಿ, ವಿವಿಧ ಸೌಲಭ್ಯಗಳ ವಿತರಣೆ.
ಈ ಬಂಧನ ತಿಳಕತ್ತ ಸರ್, ಕೊಡಿ ಅಂತ ಹೇಳ್ತಿದ್ದಾರೆ ಇವ್ರಿಗೆ, ಕೊಡ್ತೇವೆ.
ಕೊಡಿ ಸರ್, ಕೊಡಿ.
ಕೊಟ್ರಂದ್ರೆ ಅದಕ್ಕೆ ನಾವು ಹೀಗೆ ಬಂದ್ರೆ ಕೊಟ್ರಂದ್ರೆ
ಈಗ ಪೂಜ್ಯ ಹೇಮಾವತಿ ಅಮ್ಮನವರ ಕಲ್ಪನೆಯ ಕೂಸು ವಾತ್ಸಲ್ಯ ಮನೆಯ ಹಸ್ತಾಂತರ.
ಈ ಕಾರ್ಯಕ್ರಮವು ರಾಜ್ಯದ ವಿವಿಧ ಗ್ರಾಮಗಳಲ್ಲಿ ಹಲವಾರು ಕಾರಣಗಳಿಂದ ಅಶಕ್ತರು, ಅನಾಥರು, ನಿರ್ಗತಿಕರು, ದೇವಸ್ಥಾನದ ಬದಿಯಲ್ಲಿ ಜೀವನ ನಡೆಸುತ್ತಿರುವ, ತಮ್ಮ ಜೀವಗಳಿಗೆ ನಿರ್ವಹಣೆಗೆ ಸಾಕಷ್ಟು ಕಷ್ಟಪಡುತ್ತಿರುವಂತಹ ಬಡ ಜೀವಗಳಿಗೆ ತನ್ನ ಜೀವನದ ಕೊನೆಯ ಕ್ಷಣಗಳನ್ನ ಸುಖದಿಂದ ನೆಮ್ಮದಿಯಿಂದ ಕಳೆಯಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ಅಮ್ಮನ ಕಲ್ಪನೆಯಲ್ಲಿ ಮೂಡಿ ಬಂದಿರುವ ವಿಶಿಷ್ಟವಾದಂತಹ ಕಾರ್ಯಕ್ರಮ ವಾತ್ಸಲ್ಯ ಮನೆ ಕಾರ್ಯಕ್ರಮ. ಈ ವಾತ್ಸಲ್ಯ ಮನೆ ಕಾರ್ಯಕ್ರಮವನ್ನ ಈ ದಿನ ನಮ್ಮ ಕಲಬುರಗಿಯಲ್ಲಿ ವಿಶಿಷ್ಟವಾಗಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿ ಈಗಾಗಲೇ 11 ಮನೆ ನಿರ್ಮಾಣವಾಗಿದೆ. ರಾಜ್ಯಾದ್ಯಂತ 656 ಮನೆ ನಿರ್ಮಾಣವನ್ನ ಮಾಡೋದ್ರ ಮೂಲಕ ಇಂತಹ ಬಡ ಜನರಿಗೆ ಹೆಸರಾದಂತಹ ಮಾತೃಶ್ರೀ ಅಮ್ಮನವರ ಅತ್ಯಂತ ಪ್ರೀತಿಯ ಕಾರ್ಯಕ್ರಮ ಇವತ್ತು ಶ್ರದ್ಧಾ ಅಮ್ಮನವರ ಉಪಸ್ಥಿತಿಯಲ್ಲಿ, ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ, ಗಣ್ಯಮಾನ್ಯರ ಸಮ್ಮುಖದಲ್ಲಿ ಸುಭದ್ರಮ್ಮ ಇವರಿಗೆ ವಾತ್ಸಲ್ಯ ಮನೆ ಹಸ್ತಾಂತರವನ್ನ ಮಾಡಲಾಗಿದೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನ ಸಲ್ಲಿಸೋಣ. ಸುಭದ್ರಮ್ಮನವರಿಗೆ ಇವತ್ತು ವಾತ್ಸಲ್ಯ ಮನೆ ಹಸ್ತಾಂತರವನ್ನ ಮಾಡಲಾಗಿದೆ.
ಈಗ ಮಾಸಾಸನದ ವಿತರಣೆ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಕಮಕನೂರವರು ವಿತರಿಸಬೇಕಾಗಿ ವಿನಂತಿ ಮಾಡ್ತೇನೆ.
ಈ ಒಂದು
ರಾಜ್ಯದ ವಿವಿಧ ಗ್ರಾಮಗಳಲ್ಲಿ ಹಲವಾರು ಕಾರಣಗಳಿಂದ ಅಶಕ್ತರು, ಅನಾಥರು, ನಿರ್ಗತಿಕರು ಇಂದಿಗೂ ತಮ್ಮ ಜೀವನ ನಿರ್ವಹಣೆಗೆ, ಔಷಧೋಪಚಾರಕ್ಕೆ ಸಾಕಷ್ಟು ಕಷ್ಟವನ್ನು ಪಡುತ್ತಿದ್ದಾರೆ. ಇಂಥವರಿಗೆ ಮಾಸಾಸನವನ್ನು ನೀಡಲಾಗುತ್ತಿದ್ದು, ಇದರಂತೆ ಕನಿಷ್ಠ 1,000 ರೂಪಾಯಿಗಳ ಮಾಸಾಸನವನ್ನ ಸಂಘದ ವತಿಯಿಂದ ನೀಡ್ತಾ ಇದ್ದೇವೆ. ಈ ಮಾಸಾಸನವನ್ನ
ಇವತ್ತು ಕಲಬುರಗಿಯ ಅಮೀನಾಬಿ ಅವರಿಗೆ 1,000 ರೂಪಾಯಿ ಮಾಸಾಸನ ವಿತರಣಾ ಕಾರ್ಡನ್ನು ವಿತರಣೆ ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯಲ್ಲಿ
ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ತಿಪ್ಪಣ್ಣ ಕಮಕನೂರವರು ವಿತರಣೆಯನ್ನು ಮಾಡಿದ್ದಾರೆ. ಧನ್ಯವಾದಗಳು.
639 ಫಲಾನುಭವಿಗಳಿಗೆ ಈಗಾಗಲೇ ಪ್ರತಿ ತಿಂಗಳು ಮಾಸಾಸನವನ್ನು ನೀಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಇಡೀ ರಾಜ್ಯದಲ್ಲಿ 76,355 ಜನ ಫಲಾನುಭವಿಗಳಿದ್ದಾರೆ. ಅದರ ಮುಂದುವರಿದ ಭಾಗವಾಗಿ ಈಗ ಇನ್ನೊಂದು ಕಾರ್ಯಕ್ರಮದ ಜನಮಂಗಳ ಕಾರ್ಯಕ್ರಮ ಇದು.
ಮಾನ್ಯ ಜನಮಂಗಳ ಕಾರ್ಯಕ್ರಮವನ್ನು ಮಾನ್ಯ PGR Shinde ಸಾಹೇಬರು ನೆರವೇರಿಸಬೇಕಾಗಿ ವಿನಂತಿ ಮಾಡ್ತೇನೆ. 2019ರಲ್ಲಿ ಭಗವಾನ್ ಬಾಹುಬಲಿಯ ಮಹಾಮಸ್ತಕಾಭಿಷೇಕದ ಸವಿನೆನಪಿಗಾಗಿ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರು ಅದರ ನೆನಪಿಗಾಗಿ ಬಡವರಾದಂತಹ ಅಂಗವಿಕಲರಿಗೆ, ವಿಶೇಷ ಚೇತನರಿಗೆ ಜನಮಂಗಲ ಕಾರ್ಯಕ್ರಮದ ನೆಪದಲ್ಲಿ ವಾಟರ್ ಬೆಡ್, ವೀಲ್ ಚೇರ್ ಜೊತೆಗೆ 10 ಹಲವು ಕಾರ್ಯವನ್ನ ನೀಡ್ತಾ ಬಂದ ಹಿನ್ನೆಲೆಯಲ್ಲಿ ಇವತ್ತು
ಇವತ್ತು ನಮ್ಮ ಜಿಲ್ಲೆಯ ವೀರೇಶ್ ತಂದೆ ಶರಣಬಸಪ್ಪ ಅವರಿಗೆ ವೀಲ್ ಚೇರ್ ಅನ್ನ ಹಸ್ತಾಂತರ ಮಾಡುವುದರ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ 425 ಫಲಾನುಭವಿಗಳಿಗೆ ಇಂತಹ ಪರಿಕರಗಳನ್ನು ವಿತರಣೆ ಮಾಡಲಾಗಿದೆ. ರಾಜ್ಯಾದ್ಯಂತ 28,854 ಫಲಾನುಭವಿಗಳಿಗೆ ವಿವಿಧ ಪರಿಕರಗಳನ್ನು ನೀಡಲಾಗಿದೆ.
ಈಗ ಕೆರೆ ಹಸ್ತಾಂತರ ಕಾರ್ಯಕ್ರಮ ಮಾನ್ಯ ಶಾಸಕರಾದಂಥ ಬಸವರಾಜ ಮತ್ತಿಮೂಡವರು ನೆರವೇರಿಸಬೇಕಾಗಿ ವಿನಂತಿ ಮಾಡ್ತೇನೆ. ಆಳಂದ ತಾಲೂಕಿನ ಮುನ್ನವಳ್ಳಿ ಗ್ರಾಮ ಪಂಚಾಯಿತಿಯ ಗಂಗಮ್ಮನ ಕೆರೆ ಸಮಿತಿಯವರು ದಿನಾಂಕ 18-4-2024ರಿಂದ ಆರಂಭಗೊಂಡಂತಹ ಕಾಮಗಾರಿ 18-6-2024ಕ್ಕೆ ಪೂರ್ಣಗೊಂಡು ಒಟ್ಟು 13,07,000 ರೂಪಾಯಿಗಳು ಖರ್ಚು ವೆಚ್ಚದಲ್ಲಿ ಈ ಕೆರೆ, ನಮ್ಮ ಕೆರೆ, ನಮ್ಮ ಊರು, ನಮ್ಮ ಕೆರೆ, ನಮ್ಮ ಸಂಜೀವಿನಿ ಎನ್ನುವ ಕಾರ್ಯಕ್ರಮದಲ್ಲಿ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ ಪೂಜ್ಯರ ಸಮ್ಮುಖದಲ್ಲಿ. ಇದನ್ನ ಬಸವರಾಜ ಮತ್ತಿಮೂಡು ಮಾನ್ಯ ಶಾಸಕರು ನೆರವೇರಿಸಬೇಕಾಗಿ ಕೋರುತ್ತೇನೆ. ಮಾನ್ಯ ಶಾಸಕರಾದಂಥ ಬಸವರಾಜ ಮತ್ತಿಮೂಡು ಅವರು ಕೆರೆಯನ್ನು ಹಸ್ತಾಂತರಿಸಬೇಕಾಗಿ ವಿನಂತಿ ಮಾಡ್ತಾರೆ.
ಈಗಾಗಲೇ ಕಲಬುರಗಿಯಲ್ಲಿ 38 ಕೆರೆಗಳ ಹೂಳೆತ್ತುವ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ಆಗಿದೆ. ಇಡೀ ರಾಜ್ಯಾದ್ಯಂತ 792 ಕೆರೆಗಳ ಹೂಳೆತ್ತುವಂತಹ ಕಾರ್ಯಕ್ರಮಗಳನ್ನು ಈಗಾಗಲೇ ನೆರವೇರಿಸಲಾಗಿದೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ
ಆಳಂದ ಕ್ಷೇತ್ರದ ಜನನಾಯಕರು, ಮುಖ್ಯಮಂತ್ರಿಗಳ ಕಾರ್ಯಕ್ರಮ ನೀತಿ ಸಲಹೆಗಾರರಾದಂಥ ಹಿರಿಯರು, ಸಜ್ಜನಿಕೆಯ ರಾಜಕಾರಣಿಗಳಾದಂಥ ಬಿ.ಆರ್. ಪಾಟೀಲ್ ಅವರು ಕೂಡ ಈ ಕಾರ್ಯದಲ್ಲಿ ಭಾಗವಹಿಸಬೇಕಾಗಿ ಕೋರ್ತೇನೆ.
ಕೆರೆ ಸಮಿತಿಯವರಿಗೆ ಕೆರೆಯ ಜಲವನ್ನ ಹಸ್ತಾಂತರ ಮಾಡುವುದರ ಮೂಲಕ ಕೆರೆ ಸಮಿತಿಗೆ ಕೆರೆಯನ್ನ ಹಸ್ತಾಂತರ ಮಾಡಲಾಗಿದೆ. ಈಗ ಇನ್ನೊಂದು ಕಾರ್ಯಕ್ರಮ ಜ್ಞಾನದೀಪ ಕಾರ್ಯಕ್ರಮ. ಬಹಳ ಮುಖ್ಯವಾಗಿ ಕರ್ನಾಟಕದಲ್ಲಿರುವಂತಹ ಸರ್ಕಾರಿ ಶಾಲೆಗಳನ್ನ ಮುಚ್ಚಬಾರದು, ಬಡ ಜನ ಮಕ್ಕಳಿಗೆ ಆ ವಿದ್ಯೆಯಿಂದ ವಂಚಿತರಾಗಬಾರದು. ಬಡ ಮಕ್ಕಳು ಹೋಗುವಂತಹ ಶಾಲೆಯೇ ಅದು ಸರ್ಕಾರಿ ಶಾಲೆ. ಇಂತಹ ಶಾಲೆಗಳಲ್ಲಿ ಏಕೋಪಾಧ್ಯಾಯ ಶಾಲೆ ಇರುವಂತದ್ದು, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿದ್ದು ಶಿಕ್ಷಕರ ಸಂಖ್ಯೆ ಕಡಿಮೆ ಇರುವಂತಹವುಗಳಲ್ಲಿ ಶಿಕ್ಷಕರ ನೇಮಕ ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ಜ್ಞಾನದೀಪ ಕಾರ್ಯಕ್ರಮ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಕಲಬುರಗಿಯ
ಗಂಗಮ್ಮ ಬಸವರಾಜ್ ಇವರಿಗೆ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಮಾನ್ಯ ಸಂಸದರು ಮತ್ತು ಕ್ಷೇತ್ರದ ಶಾಸಕರು ಅವರಿಗೆ ಅನುಮತಿ ಪತ್ರವನ್ನ ನೀಡ್ತಾ ಇದ್ದಾರೆ. ಒಂದು ಜೋರಾದ ಗೌರವ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸೋಣ.
ಎಲ್ಲ ರೀತಿಯ ಪರಿಕರಗಳನ್ನ ಹಾಗೆ ವಿಶಿಷ್ಟ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಂತಹ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ, ಪೂಜ್ಯರಿಗೆ ವಂದಿಸಿಕೊಳ್ತಾ ಈಗ
ನೀರಿಗೆ ನೈದರಿಯ ಶೃಂಗಾರ, ಸಮುದ್ರಕ್ಕೆ ತೆರೆಯ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಕೂಡಲ ಸಂಗನ ಶರಣರ ಮೊಸರು ವಿಭೂತಿಯ ಶೃಂಗಾರ ಅನ್ನುವಾಗೆ ಸಭೆಗೆ ಅತಿಥಿಗಳ ಮಾತುಗಳು ಕೂಡ ಶೃಂಗಾರವಾಗಿರುತ್ತದೆ. ಮಾನ್ಯ ರಾಯಚೂರು ಜಿಲ್ಲೆಯ ಉಸ್ತುವಾರಿ ಸಚಿವರು, ವೈದ್ಯಕೀಯ ಶಿಕ್ಷಣ ಸಚಿವರು, ಹಿರಿಯರಾದಂತಹ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದಂತಹ ಆದರಣೀಯ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರ ಮುಖೇನ ಅತಿಥಿ.